Gubbi ಪಟ್ಟಣದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ Gubbi ತಾಲೂಕು ಘಟಕ ಮತ್ತು ವಿವಿಧ ವಿಭಾಗಗಳ ಸಹಯೋಗದೊಂದಿಗೆ ಸೇವಾ ದೀಕ್ಷಾ ಸಮಾರಂಭ, ಸದಸ್ಯತ್ವ ಅಭಿಯಾನ, ಬೆಟ್ಟದಹಳ್ಳಿ ಗವಿಮಠ ಅಧ್ಯಕ್ಷರ ಪೀಠಾರೋಹಣ, ಸುವರ್ಣ ಮಹೋತ್ಸವ ಮತ್ತು ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತೈದರಂದು ಗುಬ್ಬಿಯ ಹೇರೂರು ಗುರುಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಆಯೋಜನೆಯನ್ನ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಾಲೂಕು ಅಧ್ಯಕ್ಷ ಮಂಜುನಾಥ್ ತಿಳಿಸಿದರು. ಸಂಘಟನೆಯನ್ನ ಗಟ್ಟಿ ಮಾಡುವ ಮೂಲಕ ಹಲವು ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡುವುದಕ್ಕೆ ನಮ್ಮ ಮಹಾಸಭಾ ಸೇವಾ ದೀಕ್ಷಾ ಸಮಾರಂಭ ಮಾಡುತ್ತಿದೆ ಎಂದು ತಿಳಿಸಿದರು.
ಲಿಂಗಾಯತ ಮಹಾಸಭಾ Gubbi ತಾಲೂಕು ಘಟಕ ಮತ್ತು ವಿವಿಧ ಘಟಕ ಘಟಕಗಳ ಸಹಯೋಗದೊಂದಿಗೆ ನಾವು ಸೇವಾ ದೀಕ್ಷಾ ಸಮಾರಂಭ ಮತ್ತು ಸದಸ್ಯತ್ವ ಅಭಿಯಾನ ಅಂತ ಹೇಳಿ ಕಾರ್ಯಕ್ರಮವನ್ನು ತಾರೀಕು ಇಪ್ಪತ್ತೈದು ಏಳು ಸಾವಿರ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಂದು ನಾವು ಇಲ್ಲಿ ಗುರುಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ನಮಗೆ ನಮ್ಮ ರಾಜ್ಯ ಇವರು ಅಧ್ಯಕ್ಷರಾದಂಥ ಶಂಕರ್ ಗುದಿ ಸರ್ ಅವರು ಬರ್ತಾ ಇದ್ದಾರೆ ಮತ್ತು ವಿವಿಧ ಮಠಾಧೀಶರುಗಳು, ನಮ್ಮ ತಾಲೂಕು ಮಠಾಧೀಶರುಗಳು ಏನಿದ್ದಾರೆ ಆರು ಮಠಾಧೀಶರುಗಳು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರು ಕೂಡ ಆಹ್ವಾನಿಸಿದ್ವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೇಂದ್ರ ರೈಲ್ವೆ ಸಚಿವರಾದಂಥ ಸೋಮಣ್ಣವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಈಗ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ಪರಮೇಶ್ ಸರ್ ಇರ್ಬೋದು, ಅವರು ಕೂಡ ಆಹ್ವಾನಿಸಿದ್ವಿ, ಅವರು ಕೂಡ ಇನ್ವೈಟ್ ಮಾಡಿದ್ದೀವಿ, ಅವರು ಬರ್ತಾರೆ. ಮತ್ತು ಇದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿ ಈ ಇದನ್ನು ಮಾಡೋಕ್ಕೋಸ್ಕರ ನಮ್ಮ ಮಹಿಳಾ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷ ಆದಂಥ ಮುಕ್ತಾಂಬ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ, ಅವರು ಕೂಡ ಬರ್ತಾರೆ. ರಾಜ್ಯಗಳ ಏನು ಸ ಇದರಲ್ಲಿ ಇದು ಮಾಡಿದ್ದೀವಿ, ನಮ್ಮ ಒಂದು ಲಕ್ಷ ಅಭಿ ಸದಸ್ಯತ್ವವನ್ನು ನಾವು ಏನು ಮಾಡಿದ್ದೀವಿ, ನಾಲ್ಕು ಜನ ಯಾರು ನಮ್ಮ ಇವರು ಸ್ವಾಮೀಜಿ ಇವರೆಂತರು ದಕ್ಷಿಣಾಮೂರ್ತಿಯವರು, ಭರತ್ ಕೆ ಪಿ ಮತ್ತು ರವೀಶ್ ಕೆ ಪಿ, ಶಿವಕುಮಾರ್ ಅವರು ಮತ್ತು ರುದ್ರೇಶ್ವರಗಳು ಕೂಡ ಅಭಿನಂದನೆ ಸಮಾರಂಭವನ್ನು ಕೂಡ ಅವತ್ತಿನ ದಿನ ಇಟ್ಕೊಂಡಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ನಮ್ಮ ಸ ಎಲ್ಲ ಸಮಾಜದ ಜನಗಳು ಕೂಡ ಬರಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡು ಇದನ್ನು.
ಇನ್ನು ಪ್ರಧಾನ ಕಾರ್ಯದರ್ಶಿ ಶಶಿಭೂಷಣ್ ಮಾತನಾಡಿ, ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಘಟಕಕ್ಕೆ ಸಹ ಸದಸ್ಯತ್ವ ಅಭಿಯಾನ ಕೈಗೊಂಡಿದ್ದು, ಈಗಾಗಲೇ ಒಂದೂವರೆ ಸಾವಿರ ಸದಸ್ಯರು ಇದ್ದಾರೆ. ಮತ್ತಷ್ಟು ಸದಸ್ಯರನ್ನ ಹೆಚ್ಚಿಸುವುದು ಸಹ ಈ ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಇದರ ಮೂಲಕ ಸಮುದಾಯದ ಎಲ್ಲಾ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೆ ಹೆಚ್ಚಿನ ರೀತಿ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಅಧ್ಯಕ್ಷರು ಹೇಳಿದಂತೆ ಒಂದು ಸೇವಾ ದೀಕ್ಷಾ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಂದ್ರೆ ಸೇವಾ ದೀಕ್ಷಾ ಅಂದ್ರೆ ಪದಗ್ರಹಣ, ಅಧಿಕಾರ ಹಸ್ತಾಂತರ ಅಂತೇಳಿ, ಅಧಿಕಾರ ಹಸ್ತಾಂತರ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಅದ್ರ ಜೊತೆಯಲ್ಲಿ Gubbi ತಾಲೂಕಿನ ನಮ್ಮ ವೀರಶೈವ ಮಹಾಸಭಾ ಘಟಕದ ವಿವಿಧ ಘಟಕಗಳು, ಕೃಷಿ ಘಟಕ, ಕಾನೂನು ಘಟಕ, ಮತ್ತೆ ಯುವ ಘಟಕ, ಮಹಿಳಾ ಘಟಕಗಳು, ಎಲ್ಲ ಘಟಕಗಳ ವತಿಯಿಂದ ಜೊತೆಯಲ್ಲಿ ವೀರಶೈವ ಇನ್ನಿತರ ಸಮಾಜದ ವಿವಿಧ ಘಟಕಗಳೇನಿದಾವೆ ಆ ಘಟಕಗಳನ್ನು ಜೊತೆಯಲ್ಲಿ ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಗಣ್ಯಾತಿ ಗಣ್ಯರು ರಾಜ್ಯ ಘಟಕದಿಂದ, ರಾಷ್ಟ್ರೀಯ ಘಟಕದಿಂದ ಮತ್ತು ಮಹಿಳಾ ಘಟಕದಿಂದ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ. ಮತ್ತು ಅದೇ ರೀತಿ ನಮ್ಮ ರಾಜಕೀಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಸೋಮಣ್ಣವ್ರು ಬರ್ತಾ ಇದ್ದಾರೆ, ದಿಲೀಪ್ ಕುಮಾರ್ ಬರ್ತಾ ಇದ್ದಾರೆ, ಮತ್ತು ಹೀಗೆ ರಾಜ್ಯ ಮಟ್ಟದ, ತಾಲೂಕು ಮಟ್ಟದ ನಾಯಕರುಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಅದೇ ರೀತಿ ನಮ್ಮ ರಾಜ್ಯ ಘಟಕಕ್ಕೆ ಒಂದು ಲಕ್ಷ ರೂಪಾಯಿ ಒಂದು ಸದಸ್ಯತ್ವ ಇದೆ. ರಾಜ್ಯದ ಮಟ್ಟಕ್ಕೆ ಒಂದು ಮೆಂಬರ್ಶಿಪ್ ಪಡ್ಬೇಕಾದ್ರೆ, ಸದಸ್ಯತ್ವ ಪಡ್ಕೋಕೆ ಅದಕ್ಕೆ ನಾಲ್ಕು ಜನ ನಮ್ಮಲ್ಲಿ Gubbi ತಾಲೂಕಿಂದ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟು ಒಂದು ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಅಭಿನಂದನಾ ಸಮಾರಂಭವನ್ನು ನಾವು ಇಟ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಯಲ್ಲಿ ನಾವು ಇಡೀ Gubbi ತಾಲೂಕು ಮಟ್ಟದಲ್ಲಿ ವಚನ ವಾಚನ ಸ್ಪರ್ಧೆ ಅಂತ ಇಟ್ಕೊಂಡಿದ್ದೀವಿ. ವಚನ ವಾಚನ ಸ್ಪರ್ಧೆ ಅಂತಂದರೆ ಹನ್ನೆರಡನೇ ಶತಮಾನದ ಶರಣ ಶರಣೆಯರ ವಚನಗಳನ್ನು ನಾವು ಇಲ್ಲಿ ವಾಚನ ಮಾಡುವಂಥದ್ದು, ಅಂದರೆ ಓದುವಂಥ ಕಾರ್ಯಕ್ರಮ ಇಪ್ಪತ್ತೈದು, ಅದಕ್ಕೆ ಇಪ್ಪತ್ತೈದು ವಚನಗಳನ್ನು ಓದೋದಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು, ಕಾಂಪಿಟೇಷನ್ನು. ನಮ್ಮ ತಾಲೂಕಿನ ವಿವಿಧ ಶಾಲೆಗಳಿಂದ ಬಂದು ಸುಮಾರು ನೂರ ಎಂಬತ್ತು ಜನ ವಿದ್ಯಾರ್ಥಿಗಳು ಬಂದು ವಚನವನ್ನು ವಾಚನ ಮಾಡಿದ್ದಾರೆ. ಇಪ್ಪತ್ತೈದು ವಚನಗಳನ್ನು ವಾಚನ ಮಾಡಿದ್ದಾರೆ. ಅವರಿಗೆ ಮೊದಲನೇ ಬಹುಮಾನವಾಗಿ ಐದು ಸಾವಿರ, ಎರಡನೇ ಬಹುಮಾನವಾಗಿ ಮೂರು ಸಾವಿರ, ಮೂರನೇ ಬಹುಮಾನವಾಗಿ ಎರಡು ಸಾವಿರ, ಮತ್ತು ಇನ್ನೂ ಆರು ಜನ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನ ಅಂತೇಳಿ ನಾವು ಬಹುಮಾನವನ್ನು ಕೂಡ ವಚನ ಹನ್ನೆರಡನೇ ಶತಮಾನದ ವಚನಗಳನ್ನು ಜೀವಂತವಾಗಿ ಉಳಿಬೇಕು ಅನ್ನೋ ಉದ್ದೇಶದಿಂದ, ಮಕ್ಕಳ ಮನಸ್ಸಲ್ಲಿ ಇಳಿಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ವಚನ ವಾಚನ ಸ್ಪರ್ಧೆಯನ್ನು ಇಟ್ಟಿದ್ದೀವಿ. ಅವರು ಈಗ ವಿವೇಕಾನಂದ ಪಾಠಶಾಲೆಯಲ್ಲಿ ನಾವು ವಿದ್ಯಾಪೀಠದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೀವಲ್ಲೇ, ನಿನ್ನೆನೇ ಕಾರ್ಯಕ್ರಮ ಮುಗಿದೋಗಿದೆ. ಅದಕ್ಕೆ ವಿಜೇತರಾದಂಥ ವಿದ್ಯಾರ್ಥಿಗಳಿಗೆ ಈ ಸಮಾರಂಭದಲ್ಲಿ ನಾವು ಮತ್ತೆ ಏನು ಬಹುಮಾನ ವಿತರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮನೂ ಇದರೊಳಗೆ ಇನ್ವಾಲ್ವ್ ಆಗಿದೆ. ಹೀಗೆ ನಮ್ಮ ಕಾರ್ಯಕ್ರಮ ವಿವಿಧ ಹಂತಗಳಲ್ಲಿ ವಿವಿಧ ರೀತಿಯಲ್ಲಿ ಘಟಕಗಳಿದೆ.
ಕೃಷಿ ವಿಭಾಗದ ದಿವ್ಯಾ ಪ್ರಕಾಶ್ ಬಿಜಿ ಮಾತನಾಡಿ, ಈ ಒಂದು ಸಮುದಾಯದ ಮೂಲಕ ಯುವ ವಿಭಾಗ, ಕೃಷಿ ವಿಭಾಗ, ಕಾನೂನು ವಿಭಾಗ, ವಾಣಿಜ್ಯ ಮತ್ತು ಕೈಗಾರಿಕಾ ವಿಭಾಗ, ಮಹಿಳಾ ವಿಭಾಗ ಸೇರಿದಂತೆ ಹಲವು ವಿಭಾಗಗಳನ್ನು ಮಾಡುವ ಮೂಲಕ ಸಂಘಟನೆಯನ್ನ ಮಾಡಲು ಬದ್ಧರಾಗಿದ್ದೇವೆಂದು ತಿಳಿಸಿದರು.
ಮಹಾಸಭಾ Gubbi ಘಟಕದ ವತಿಯಿಂದ ಸೇವಾ ದೀಕ್ಷಾ ಕಾರ್ಯಕ್ರಮ, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಮತ್ತು ಬೆಟ್ಟದಹಳ್ಳಿ ಗವಿಮಠಾಧ್ಯಕ್ಷರಾದಂಥ ಚಂದ್ರಶೇಖರ ಮಹಾಸ್ವಾಮೀಜಿಗಳವರ ಪೀಠಾರೋಹಣದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಂದು ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನ ಏರೂರಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸಮಾಜದ ಶರಣ ಶರಣರು ಸದ್ಭಕ್ತರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದರ ಜೊತೆಯಲ್ಲಿ ಏನು Gubbi ತಾಲೂಕಿನ ಆರು ಜನ ಮಠಾಧೀಶರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಸಂಸದರು ಮತ್ತು ರಾಜ್ಯ ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಕೇಂದ್ರ ಸಾರಿ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಶಂಕರ್ ಬಿದ್ರಿ ಅವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಟರಾಜ್ ಸಾಗರನಹಳ್ಳಿ ಅವರು, ಕೇಂದ್ರ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಮುಕ್ತಾಂಬ ಅವರು ಹಾಗೂ ಇನ್ನ ಪದಾಧಿಕಾರಿಗಳು ಸಹ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲ ಶರಣ ಶರಣೀಯರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಶ್ರೀ ಎನ್ ವಿಶ್ವರಾಧ್ಯ, ಪ್ರಧಾನ ಕಾರ್ಯದರ್ಶಿ ಶಶಿಭೂಷಣ್ ಬಿಎಸ್, ಕೆಆರ್ ಯತೀಶ್, ನಿಕಟಪೂರ್ವ ಅಧ್ಯಕ್ಷ ರಮೇಶ್, ಕೆಎಸ್ ಯತೀಶ್, ಸ್ವರೂಪ್, ಜ್ಞಾನಪ್ರಕಾಶ್, ದಿವ್ಯಾಪ್ರಕಾಶ್, ಓಂಕಾರಮೂರ್ತಿ, ಗಂಗಾಧರ್ ಹೇಮಣ್ಣ ಸೇರಿದಂತೆ ಇನ್ನಿತರರು ಹಾಜರಿದ್ದರು.